ಹಲೋ ಕನ್ನಡಿಗ ಶರಣು ಶರಣಾರ್ಥಿ. ಇವತ್ತು ನಮ್ಮ ಜಾಬ್ ಸರ್ಚಿನಲ್ಲಿ ಕ್ಲರ್ಕ್, ಮ್ಯಾನ್ ಚಾಲಕ, ಸ್ಟೋರ್ ಕೀಪರ್ ಹಾಗೂ ವಿವಿಧ ಹುದ್ದೆಗಳನ್ನು ಕಾಲ್ಫಾರ್ಮ್ ಮಾಡಿದ್ದು, ಒಟ್ಟು ಹುದ್ದೆಗಳು 53 ಇರ್ತಕ್ಕಂಥದ್ದು. ಅದೇ ರೀತಿ 10ನೇ ತರಗತಿ, ಡಿಪ್ಲೊಮಾ, ಪದವಿ ಪಾಸಾಗಿರ್ತಕ್ಕಂಥ ಅಭ್ಯರ್ಥಿಗಳನ್ನು ಇದು ಉದ್ಯೋಗ ಅವಕಾಶವಿದ್ದು, ವೇತನ ಕೂಡ ನೋಡೋದಾದರೆ 16,800ರಿಂದ 75,000 ರೂಪಾಯಿವರೆಗೂ ವೇತನವಿದ್ದು, ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸ ವೀಕ್ಷಕರಾಗಿದ್ದರೆ ಲೈಕು, ಶೇರು, ಅದ್ರ ಜೊತೆಗೆ ಕಮೆಂಟ್ ಜೊತೆಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರೆಯಬೇಡಿ. ಮಾಜಿ ಸೈನಿಕರ ಕೊಡುಗೆ ಆರೋಗ್ಯ ಯೋಜನೆ ECHS ಇಲಾಖೆಯಿಂದ ಹೊಸ ನೇಮಕಾತಿ ಅಧಿಸೂಚನೆ ಹೊರಡಿಸಲಾಗಿದೆ. ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳು ಸದರಿ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ದಿನಾಂಕದ ಒಳಗೆ ಅರ್ಜಿಗಳನ್ನು ಸಲ್ಲಿಸಿ. ಈ ಹುದ್ದೆಗಳಿಗೆ ಅಗತ್ಯವಿರುವ ವಿದ್ಯಾರ್ಹತೆ, ವೇತನ ಶ್ರೇಣಿ, ವಯೋಮಿತಿ, ಅರ್ಜಿಯ ಶುಲ್ಕ, ಹುದ್ದೆಗಳ ವಿವರವನ್ನು ಕಂಪ್ಲೀಟ್ ಆಗಿ ನಾನು ನಿಮಗೆ ಈ ವಿಡಿಯೋ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಯಾವ ಇಲಾಖೆಯಿಂದ ಕಾಲ್ಫಾರ್ಮ್ ಮಾಡಿದ್ದು? ಮಾಜಿ ಸೈನಿಕರ ಕೊಡುಗೆ ಆರೋಗ್ಯ ಯೋಜನೆ ಅಡಿಯಲ್ಲಿ ಇರ್ತಕ್ಕಂಥ ಒಂದು Notification ರಿಲೀಸ್ ಮಾಡಿದ್ದಾರೆ. ಯಾವೆಲ್ಲ ಹುದ್ದೆಗಳು, ವಿವಿಧ ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡಿದ್ದಾರೆ. ಎಷ್ಟು ಹುದ್ದೆಗಳು ನೋಡೋದಾದ್ರೆ ಇಲ್ಲಿ 53 ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡಿದ್ದಾರೆ. ಅರ್ಜಿ ಹೇಗೆ ಸಲ್ಲಿಸಬೇಕಪ್ಪ ಅಂತ ಹೇಳಿದ್ರೆ ಆಫ್ಲೈನ್ ಮುಖಾಂತರ ಅರ್ಜಿಗಳನ್ನ ಸಲ್ಲಿಸಬಹುದಾಗಿದೆ. ಉದ್ಯೋಗ ಸ್ಥಳ ನೋಡೋದಾದ್ರೆ ಬೆಳಗಾವಿ, ಬಿಜಾಪುರ, ಧಾರವಾಡ, ಗುಲ್ಬರ್ಗ ಈ ಥರದ 4 ಜಿಲ್ಲೆಗಳಿಗೆ ಈ ಜಾಬ್ ಲೊಕೇಶನ್ ಇರಲಿದೆ. ಅದೇ ರೀತಿ ಯಾವ ಪೋಸ್ಟನ್ನು ಕಾಲ್ಫಾರ್ಮ್ ಮಾಡಿದರೆ, ಎಷ್ಟು ಹುದ್ದೆಗಳ ಸಂಖ್ಯೆ ನೋಡೋದಾದರೆ ಅಧಿಕಾರಿ ಪ್ರಭಾರಿ ಇರ್ತಕ್ಕಂಥದ್ಗೆ 2 ಹುದ್ದೆಗಳು ಇರ್ತಕ್ಕಂಥದ್ದು, ವೈದ್ಯಕೀಯ ಅಧಿಕಾರಿಗೆ 10 ವೇಕೆನ್ಸಿಗಳು, ವೈದ್ಯಕೀಯ ತಜ್ಞರಿಗೆ 3 ಹುದ್ದೆಗಳು ಇರ್ತಕ್ಕಂಥದ್ದು, ಪ್ರಯೋಗಾಲಯ ತಂತ್ರಜ್ಞರಿಗೆ ಇರ್ತಕ್ಕಂಥ 3 ಹುದ್ದೆಗಳು, ದಂತ ಸಹಾಯಕರು ಇರ್ತಕ್ಕಂಥವರಿಗೆ ಇಲ್ಲಿ 3 ಹುದ್ದೆಗಳು ಇರ್ತಕ್ಕಂಥದ್ದು, ಕ್ಲರ್ಕ್ ಇರ್ತಕ್ಕಂಥ 5 ಹುದ್ದೆಗಳು, ಮಹಿಳಾ ಪರಿಚಾರಕ ಇರ್ತಕ್ಕಂಥ 1 ಹುದ್ದೆಗಳು, 2 ಹುದ್ದೆಗಳು, ವಾಹನ ಮತ್ತು ಚಾಲಕರಿಗೆ ಇರ್ತಕ್ಕಂಥದ್ದು ಇಲ್ಲಿ 3 ಹುದ್ದೆಗಳನ್ನ ಕಾಲ್ಫಾರ್ಮನ್ನು ಮಾಡಿರುತ್ತಾರೆ. ಅದೇ ರೀತಿ ಚೀನಾ ಅಧಿಕಾರಿ ಇರ್ತಕ್ಕಂಥದ್ದು ಇಲ್ಲಿ 3 ಹುದ್ದೆಗಳು ಇರ್ತಕ್ಕಂಥದ್ದು, ಫಾರ್ಮಸಿಸ್ಟಿಕ್ ಇರ್ತಕ್ಕಂಥವರಿಗೆ 3 ಹುದ್ದೆಗಳು, ನರ್ಸಿಂಗ್ ಸಹಾಯಕರಿಗೆ 4 ಹುದ್ದೆಗಳು, ಗೃಹ ರಕ್ಷಕರಿಗೆ 3 ಹುದ್ದೆಗಳು, ಡೇಟಾ ಎಂಟ್ರಿ ಆಪರೇಟರ್ಗೆ ಇರ್ತಕ್ಕಂಥ 1 ಹುದ್ದೆಗಳು, ಇದು ರೇಡಿಯಾಲಜಿಸ್ಟಿಗೆ ಇರ್ತಕ್ಕಂಥ 1 ಹುದ್ದೆಗಳು, ಭೌತಶಾಸ್ತ್ರ ಚಿಕಿತ್ಸಕರಿಗೆ 1 ಹುದ್ದೆ ಇರ್ತಕ್ಕಂಥದ್ದು, ಪ್ರಯೋಗಾಲಯ ಸಹಾಯಕರಿಗೆ 1 ಹುದ್ದೆಗಳು, ದಂತ ಅಧಿಕಾರಿಗೆ 4 ಹುದ್ದೆಗಳು. ಇಲ್ಲಿ ನೀವು ಯಾವೆಲ್ಲ ಹುದ್ದೆಗಳನ್ನು ಕಾಲ್ಫಾರ್ಮ್ ಮಾಡಿದ್ದಾರೆ, ಆ ಹುದ್ದೆಗಳ ಸಂಖ್ಯೆ ಎಷ್ಟೆಂಬುದನ್ನು ನಾವು ಇಲ್ಲಿ ಕಂಪ್ಲೀಟ್ ಆಗಿ ನೋಡಿರುತ್ತೇವೆ. ವಿದ್ಯಾರ್ಹತೆ, ಈ ಒಂದು ಅಪ್ಲಿಕೇಶನ್ ಹಾಕುವ ಬಯಸುವ ಅಭ್ಯರ್ಥಿಗಳು 10ನೇ ತರಗತಿ, ಓಕೆ, 10ನೇ ತರಗತಿ ಆಗಿರಬೇಕು, ಇಲ್ಲಾಂದರೆ ಡಿಪ್ಲೊಮಾ ಅಥವಾ ಇಲ್ಲಿ ಪದವಿ ಆಗಿರಬೇಕು. ಪದವಿ ಅಂತ ಹೇಳಿದ್ರೆ ತಾವುಗಳು ಇಲ್ಲಿ MBBS ಆಗಿರ್ಬೋದು, ಓಕೆ, ಈ ಥರದ ಒಂದು 10th, diploma, MBBS ಈ ಥರದ ಒಂದು ಮೆಡಿಕಲ್ ಇರ್ತಕ್ಕಂಥದ್ದೇನು ಕೋರ್ಸನ್ನು ಮಾಡಿರ್ತಕ್ಕಂಥ ಅಭ್ಯರ್ಥಿಗಳು ಹಾಕಬಹುದು. ಇದರ ಎಜುಕೇಷನ್ ಕ್ವಾಲಿಫಿಕೇಷನ್ ಬಗ್ಗೆ ಏನು ಇನ್ನೂ ನೀವು ಹೆಚ್ಚಿನ ಮಾಹಿತಿಗಳು ತಿಳ್ಕೊಬೇಕಪ್ಪ ಅಂತಂದರೆ ನನ್ನ ಟೆಲಿಗ್ರಾಮಿಗೆ ಜಾಯ್ನ್ ಆಗಿ ಅಲ್ಲಿ ಒಂದು ನಿಮಗೇನು ಫುಲ್ ಇರ್ತಕ್ಕಂಥದ್ದು ಏನು ಎಜುಕೇಷನ್ ಕ್ವಾಲಿಫಿಕೇಷನ್ ಬಗ್ಗೆ PDF ಅಲ್ಲಿ ಒಂದು ಫೈಲನ್ನು ಕೊಟ್ಟಿರ್ತೀನಿ. ಅಲ್ಲಿ ತಾವುಗಳು ಕ್ವಾಲಿಫಿಕೇಷನ್ ಬಗ್ಗೆ ವಿವರವಾಗಿ ತಿಳ್ಕೊಬೋದಾಗಿದೆ. ಅದೇ ರೀತಿ ವೇತನ ಶ್ರೇಣಿ ನೋಡೋದಾದರೆ 16,800ರಿಂದ 75,000 ರೂಪಾಯಿವರೆಗೂ ಪ್ರತಿ ತಿಂಗಳು ಸಿಗ್ತಕ್ಕಂಥ ಇದು ವೇತನವಾಗಿರುತ್ತೆ.
ಇವೆಲ್ಲವೂ ಆಫ್ಲೈನ್ ಇರೋ ಅಪ್ಲಿಕೇಶನ್ ಇರ್ತಕ್ಕಂಥದ್ದು. ಈ ಪ್ರಮುಖ ದಿನಾಂಕಗಳು ಏನಪ್ಪ ಅಂತ ಹೇಳಿದ್ರೆ, ಇದು ಆಫ್ಲೈನ್ ಅಪ್ಲಿಕೇಶನ್ ಹಾಕಿರ್ತಕ್ಕಂಥ ಅಭ್ಯರ್ಥಿಗಳನ್ನು ಇಲ್ಲಿ ಸಂದರ್ಶನಕ್ಕೆ ಕರೆದಿರುವ ದಿನಾಂಕ ಮತ್ತು ತಿಂಗಳ ಬಗ್ಗೆ ನಾನು ಇಲ್ಲಿ ಮಾಹಿತಿ ಕೊಡ್ತಾ ಇದ್ದೀನಿ. ಹಾಗಾದರೆ ಪ್ರಭಾರಿ ಅಧಿಕಾರಿ, ವೈದ್ಯಾಧಿಕಾರಿ, ವೈದ್ಯಕೀಯ ತಜ್ಞ ಈ ಮೂರು ಹುದ್ದೆಗೆ ಸಂಬಂಧಪಟ್ಟ ಅಭ್ಯರ್ಥಿಗಳು ಮಾರ್ಚ್ 4 ಮತ್ತು 5 2025 ನೇರ ಸಂದರ್ಶನಕ್ಕೆ ಹಾಜರಾಗಬೇಕು. ಅದೇ ರೀತಿ ಪ್ರಯೋಗಾಲಯದ ತಂತ್ರಜ್ಞ, ದಂತ ಸಹಾಯಕ, ದಂತ ನೈರ್ಮಲ್ಯ ತಂತ್ರಜ್ಞ ಇರ್ತಕ್ಕಂಥವ್ರು ಎರಡು ಪೋಸ್ಟ್ಗೆ ಸಂಬಂಧಪಟ್ಟ ಅಭ್ಯರ್ಥಿಗಳು ಮಾರ್ಚ್ 6 ಮತ್ತು 7 ನಡೆಯುವ ನೇರ ಸಂದರ್ಶನಕ್ಕೆ ಹಾಜರಾಗಬೇಕು. ಅದೇ ರೀತಿ ಇಲ್ಲಿ ನೋಡ್ಬೋದು, ಗುಮಾಸ್ತ, ಮಹಿಳಾ ಪರಿಚಾರಕಿ, ಚೌಕಿದಾರ, ಚಾಲಕ ಮತ್ತು ಮ್ಯಾನ್ ಇರ್ತಕ್ಕಂಥವ್ರು ಮಾರ್ಚ್ 8 ಮತ್ತು 10ನೇ ತಾರೀಕು ನಡೀತಕ್ಕಂಥ ಇದು ನೇರ ಸಂದರ್ಶನಕ್ಕೆ ಹಾಜರಾಗಬೇಕು. ಫಾರ್ಮಸಿಸ್ಟ್ ಮತ್ತು ನರ್ಸಿಂಗ್ ಸಹಾಯಕ ಇರ್ತಕ್ಕಂಥ ಎರಡು ಹುದ್ದೆಗೆ ಸಂಬಂಧಪಟ್ಟ ಅಭ್ಯರ್ಥಿಗಳು ಮಾರ್ಚ್ 6 ಮತ್ತು 7ನೇ ತಾರೀಕಿಗೆ ಹೋಗಬೇಕಾಗತ್ತೆ 2025. ಹೌಸ್ ಕೀಪರ್ ಮತ್ತು ಡೇಟಾ ಎಂಟ್ರಿ ಇರ್ತಕ್ಕಂಥ ಮಾರ್ಚ್ 8 ಮತ್ತು 10ನೇ ತಾರೀಕು ಇರ್ತಕ್ಕಂಥದ್ದು. ಇದು ರೇಡಿಯಾಲಜಿಸ್ಟಿಗೆ ಇರ್ತಕ್ಕಂಥವ್ರು ಮಾರ್ಚ್ 4 ಮತ್ತು 5ನೇಗೆ ನಡೀತಕ್ಕಂಥ ಸಂದರ್ಶನಕ್ಕೆ ಹೋಗಬೇಕಾಗತ್ತೆ. ಇಲ್ಲಿ ಭೌತ ಚಿಕಿತ್ಸಕ ಮತ್ತು ಪ್ರಯೋಗಾಲಯ ಸಹಾಯಕ ಇರ್ತಕ್ಕಂಥ ಅಭ್ಯರ್ಥಿಗಳು ಮಾರ್ಚ್ 6 ಮತ್ತು 7ನೇ ತಾರೀಕು ನೇರ ಸಂದರ್ಶನಕ್ಕೆ ಹಾಜರಾಗಬೇಕಾಗತ್ತೆ. ದಂತ ಅಧಿಕಾರಿ 4 ಮತ್ತು 5ನೇ ತಾರೀಕಿಗೆ ನೇರವಾಗಿ ಸಂದರ್ಶನ ನಡೀತಕ್ಕಂಥ ಸ್ಥಳಕ್ಕೆ ನೀವು ಹೋಗಬೇಕಾಗತ್ತೆ. ಈ ಫುಲ್ Notification ಬಗ್ಗೆ ನಾನು ವಿವರ ಕೊಟ್ಟಿದ್ದೀನಿ. ಅಲ್ಲಿ ನಾನು ಸ್ವಲ್ಪ ಎಜುಕೇಷನ್ ಬಗ್ಗೆ ನಾನು ನಿಮ್ಗೆ ಇನ್ನೊಂದು ಸಾರಿ ಕ್ಲಾರಿಫೈ ಮಾಡ್ಕೊಳ್ಳೋಕ್ಕೆ ನನ್ನ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಅಲ್ಲಿ ನಿಮಗೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ತೊಗೋಬೋದಾಗಿದೆ. ನಿಮ್ಮ ಅಪ್ಲಿಕೇಶನ್ ಏನೋ ಜೊತೆಗೆ ನಿಮ್ಮ ಏನೋ ಎಲ್ಲ ರೀತಿಯ ಡಾಕ್ಯುಮೆಂಟನ್ನು ಯಾವೆಲ್ಲ ಹುದ್ದೆಗೆ ಅಪ್ಲಿಕೇಶನ್ ಹಾಕು ಬಯಸುವ ಅಭ್ಯರ್ಥಿಗಳು ನಿಮ್ಮೆಲ್ಲ ದಾಖಲಾತಿಗಳೊಂದಿಗೆ ಸಂದರ್ಶನ ನಡೆಯುವ ಸ್ಥಳಕ್ಕೆ ಹಾಜರಾಗಬೇಕು. ಆ ಸಂದರ್ಶನ ನಡೆಯುವ ಸ್ಥಳ ನಾನು ಟೆಲಿಗ್ರಾಮಲ್ಲಿ ಕೊಟ್ಟಿರುತ್ತೇನೆ.